ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ಸಂತೋಷ ಆಗಿದೆ. ಬಹಳ ದೂರದಿಂದ ತಾವೆಲ್ಲ ಪ್ರಯಾಣ ಮಾಡಿಕೊಂಡು ತೊರವಿಗಲ್ಲಿ ಕ್ಷೇತ್ರಕ್ಕೆ ಬಂದಿದ್ದೀರಿ. ವಾದಿರಾಜರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆ, ನಾಮದ ಜಪ ತಾವೆಲ್ಲ ಮಾಡಿದ್ದೀರಿ ಅನ್ನೋದು ನಮಗೆ ಬಹಳ ಸಂತೋಷಕರವಾದ ವಿಷಯ. ಇದನ್ನು ತಾವು ಮಾಡಿ ತಂದಿರೋ ಆ ಸಂಖ್ಯೆಯನ್ನು ನಾವು ಅದನ್ನು ಸ್ವೀಕರಿಸಿ ಈ ಕಾರ್ಯಕ್ರಮದ ಒಂದು ಬಾರಿ ರೂಪರೇಷೆಯನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಗುರುಗಳ ಕಾರ್ಯಕ್ರಮ ನಾಳೆ 17ನೇ ತಾರೀಕು ಸೋಂಧಾ ಶ್ರೀಗಳು ನಮ್ಮ ಮಠಕ್ಕೆ ಬರಲಿಕ್ಕಿದ್ದಾರೆ. ಅವತ್ತಿನಿಂದ ಸಂಧ್ಯಾಕಾಲದಲ್ಲಿ ಭಜನಾ ಮಂಡಳಿಗಳಿಂದ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಅನಂತರ ವಿದ್ವಾಂಸರ ಪ್ರವಚನ, ನಂತರದಲ್ಲಿ ಸ್ವಾಮಿಗಳ ಭಾಗವತದ ತತ್ವದರ್ಶನ, ಇಷ್ಟು ಕಾರ್ಯಕ್ರಮ ನಾಳೆ 17ನೇ ತಾರೀಕಿನಿಂದ 20ನೇ ತಾರೀಕು ತನಕ, 21ನೇ ತಾರೀಕು ತನಕ ಸಾಯಂಕಾಲ ತನಕ ನಡೀತದೆ, ಸಾಯಂಕಾಲ ನಡೀತದೆ. 22 ನಮ್ಮ ಸನ್ನಿಧಾನದಲ್ಲಿ, ಅಂದರೆ ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಉಭಯ ಶ್ರೀಪಾದರ ಸಂಸ್ಥಾನ ಪೂಜೆ, ಅವತ್ತೇ ಭಾಗವತದ ಮಂಗಳ ಮಹೋತ್ಸವ. ಬೆಳಗ್ಗೆ ಭಾಗವತದ ಸಂಸ್ಥಾನ ಪೂಜೆ, ತದನಂತರದಲ್ಲಿ ಭಾಗವತದ ಮಂಗಳ ಮಹೋತ್ಸವ, ಅನಂತರದಲ್ಲಿ ತೀರ್ಥಪ್ರಸಾದದ ವ್ಯವಸ್ಥೆ ನಮ್ಮ ಮಠದಲ್ಲಿ ಆಗಿದೆ. ಅದು 22ನೇ ತಾರೀಕು. 23ನೇ ತಾರೀಕು ಭವಾನಿನಗರ ಮಠದಲ್ಲಿ ಉಭಯ ಶ್ರೀಪಾದರ ಸಂಸ್ಥಾನ ಪೂಜೆ. ಅವತ್ತು ಸಾಯಂಕಾಲ ನಮ್ಮ ತೊರವಿಗಲ್ಲಿ ರಾಯರ ಮಠದಿಂದ ನೆಹರು ಮೈದಾನ ತನಕ ಭವ್ಯ ಶೋಭಾಯಾತ್ರೆ. ಅಲ್ಲಿ ರಾಯರ ಮತ್ತು ವಾದರಾಜರ ಸೆಟ್ಟು, ಅಂದರೆ ನೀವು ಮಂತ್ರಾಲಯಕ್ಕೆ ಹೋದರೆ ಏನು ಮನಸ್ಸಿಗೆ ಆನಂದ ಆಗ್ತದೋ ಅದೇ ಥರದ ಆನಂದ ನೆಹರು ಗ್ರೌಂಡಿನಲ್ಲಿ ಹಾಕಿದ ಸೆಟ್ಟಿನಲ್ಲಿ ನೋಡಿದರೆ ರಾಯರನ್ನು ಅಷ್ಟು ಆನಂದ ಆಗ್ತದೆ. ವಾದರಾಜರನ್ನು ಹಾಗೇ ಮಾಡಿ ಅಲ್ಲಿ ಸೆಟ್ಟು ಮಾಡಿ ರಾಯರು ವಾದಿರಾಜರು ಇವರ ಎಲ್ಲ ಚಿತ್ರಣಗಳನ್ನು ಅಲ್ಲಿ ಹಾಕಿ, ಬೃಂದಾವನಗಳನ್ನು ಸೆಟ್ಟನ್ನು ಹಾಕಿ ಎಲ್ಲರಿಗೂ ದರ್ಶನ ಕೊಡಲಿಕ್ಕಿದ್ದಾರೆ ರಾಘವೇಂದ್ರ ಸ್ವಾಮಿಗಳು ಮತ್ತು ವಾದಿರಾಜರು. ಅಲ್ಲಿ ಅವರ ಪೀಠಾಧಿಪತಿಗಳಾದ ವಿಶ್ವವಲ್ಲಭ ತೀರ್ಥರು ಮತ್ತು ಸುಬುಧೇಂದ್ರ ತೀರ್ಥರ ಸನ್ನಿಧಾನ ಈ ಮೆರವಣಿಗೆಯಲ್ಲೂ ಇರ್ತದೆ, ಆ ನೆಹರು ಗ್ರೌಂಡಿನಲ್ಲಿಯೂ ಇರ್ತದೆ. ಅವರಿಬ್ಬರು ನಾವು ಬರ್ತೇವೆ ಅಂತ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಅವತ್ತಿನ ದಿವಸ ಸಂಧ್ಯಾಕಾಲದಲ್ಲಿ ಬಫೆ ರೂಪದಲ್ಲಿ ಕೆಲವರು ಪ್ರಸಾದವನ್ನು ಸ್ವೀಕಾರ ಮಾಡಬಹುದು ಅಲ್ಲಿ.
ಈ ಥರದ ವ್ಯವಸ್ಥೆ. ಒಟ್ಟು ಕಾರ್ಯಕ್ರಮ 17ನೇ ತಾರೀಕಿನಿಂದ ಪ್ರಾರಂಭ ಆಗಿ 23ನೇ ತಾರೀಕಿನ ಸಂಧ್ಯಾಕಾಲ ತನಕ ಇಷ್ಟು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನೆಹರು ಗ್ರೌಂಡಿನಲ್ಲಿ ಆಗುವಾಗ ಪ್ರಾರಂಭದ ಮೆರವಣಿಗೆ ಹೋಗಿ ಒಂದು 10 ನಿಮಿಷಕ್ಕೆ ಒಂದಿಷ್ಟು ವೇದಗಳನ್ನು ಹೇಳಿ ವೇದಮೂರ್ತಿಯಾದ ಪರಮಾತ್ಮನನ್ನು ಸ್ವಾಗತಿಸಿ ಅಲ್ಲಿ ಒಂದೇ ಕಂಠದಿಂದ ಏಕೋ ಮನೋಭಾವದಿಂದ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ ಅಂತ ಎಷ್ಟು ಜನ ಇವತ್ತು ಪಾರಾಯಣ ಮಾಡಿ ಇದನ್ನ ಸಂಕಲ್ಪ ಮಾಡಿದಿರೋ, ಉಳಿದದ್ದೇನಾದರೂ ಇದ್ರೆ 1 ಕೋಟಿ ನಮ್ಮ ಆಲೋಚನೆ ಇದೆ. ಕೆಲವರು 1 ಲಕ್ಷ ಮಾಡಿದ್ದಾರೆ, ಕೆಲವರು 1.5 ಲಕ್ಷ ಮಾಡಿದ್ದಾರೆ, ಕೆಲವರು 80,000 ಮಾಡಿದ್ದಾರೆ, ಕೆಲವರು 40,000, ಕೆಲವರು 40,000, ಹೀಗೆಲ್ಲರೂ ಮಾಡಿ ಈಗ ಸಂಖ್ಯೆಗಳನ್ನು ಕೊಡ್ತಾ ಇದ್ದಾರೆ. ಆಲ್ರೆಡಿ ಸುಮಾರು 90 ಲಕ್ಷ ಆಗಿದೆ ನನ್ನ ಅನಿಸಿದ ಮಟ್ಟಿಗೆ ಕೊಡುವ ಆ ಸಂಖ್ಯೆಯಲ್ಲಿ. ಸ್ವಲ್ಪ ಉಳ್ಕೊಂಡಿದೆ ಅಂತ ಅನಿಸ್ತದೆ. ಅದನ್ನ ನೆಹರು ಗ್ರೌಂಡಿನಲ್ಲಿ ಗುರುಗಳನ್ನೇ ಒಂದು ಬಾರಿ ಕೂಡಿಸಿ 10 ನಿಮಿಷಗಳ ಕಾಲ ಏಕಕಂಠದಿಂದ ಎಲ್ಲರೂ ಆ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀವಾದಿರಾಜಾಯ ನಮಃ ಅನ್ನೋದನ್ನು ನಾವಲ್ಲಿ ಮತ್ತೆ ಜಪ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮ ಬಂದ ಎಲ್ಲರಿಗೂ ಏನಾದರೂ ಸಂಶಯಗಳಿದ್ರೆ, ಏನಾದರೂ ಕೇಳೋದಿದ್ರೆ ಈ ಸಂದರ್ಭದಲ್ಲಿ ಕೇಳ್ಬೋದು. ಮೆರವಣಿಗೆಗಾಗುವಾಗ ನೀ ಎಲ್ಲ ಮಹಿಳಾ ಮಂಡಳಿಗಳು ಒಂದು 25-30 ಭಜನಾ ಮಂಡಳಿಗಳು ಹುಬ್ಬಳ್ಳಿಯಲ್ಲಿದೆ. ಇದರಲ್ಲಿ ಪ್ರಮುಖವಾಗಿ 3 ಸಂಸ್ಥೆ ಒಳಗೂಡಿದೆ ಈ ಕಾರ್ಯಕ್ರಮಕ್ಕೆ. ಒಂದು ತೊರವಿಗಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ವಿಶ್ವಸ್ಥ ಮಂಡಳ, ಇನ್ನೊಂದು ಪಾಂಡುರಂಗಿ ಗುರುರಾಜಾಚಾರ್ಯ ಸ್ಮರಣಾರ್ಥ ಅದೊಂದು ಸಂಸ್ಥೆ, ಇನ್ನೊಂದು ಭಗವದ್ಗೀತಾ ಮಹಿಳಾ ಮಂಡಳಿ. ಈ 3 ಸಂಸ್ಥೆಯನ್ನ ಗುಂಡಪ್ಪ ವಾಳ್ವೇಕರ್ ಅವರೇ ಹುಟ್ಟಿ ಹಾಕಿದ್ದಾರೆ ಇದನ್ನು. ಅದೊಂದು ನಮ್ಮ ಹೆಮ್ಮೆಯ ವಿಷಯ, ಯಾಕಂದ್ರೆ ಅವರೆಲ್ಲದಕ್ಕೂ ಅವರೇ ಸಾತು. ಮೊದಲಿಂದಲೂ ಕೂಡ ಭಗವದ್ಗೀತಾ ಮಹಿಳಾ ಮಂಡಳಿ ನಾವು ಭಾಗವತ ಹೇಳಿಸ್ಬೇಕು, ಪುರಾಣ ಹೇಳಿಸ್ಬೇಕು ಅಂತಂದ್ರೆ ಪ್ರಯತ್ನ ಪಡ್ತಿದ್ರು, ಆದ್ರೆ ಗುಂಡಪ್ಪ ಅವರನ್ನ ಎದುರಿಗೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ರು. ಆದ್ರಿಂದ ಅದನ್ನೇ ನಾವು ಕೂಡ ಮುಂದುವರಿಸ್ಕೊಳ್ತಾ ಬರ್ತಿದ್ದೇವೆ. ಹೋದ ಬಾರಿ ಸತ್ಯಾತ್ಮ ತೀರ್ಥರನ್ನು ಕರೆದಿದ್ವಿ, ಈ ಬಾರಿ ಸುಬುಧೇಂದ್ರರನ್ನ, ವಿಶ್ವವಲ್ಲಭರನ್ನ ಕರೆಸ್ತಿದ್ದೇವೆ. ಹೀಗೆ ಒಂದೊಂದು ಬಾರಿಯೂ ಕೂಡ ಈ 3 ಸಂಸ್ಥೆ ಪ್ರಮುಖ ಒಂದೇ ತೊರವಿಗಲ್ಲಿ ರಾಯರ ಮಠ, ಜೊತೆಯಲ್ಲಿ ಅಂಗಸಂಸ್ಥೆಗಳು ಸೇರಿಕೊಂಡು ಈ ಕಾರ್ಯಕ್ರಮಗಳನ್ನ ಎಲ್ಲರೂ ಕೂಡ ನೆರವೇರಿಸ್ತಾ ಇದ್ದೇವೆ. ಆದ್ರಿಂದ ತಮಗೆ ಈಗಲೇ ನಾನು ಮತ್ತೊಮ್ಮೆ ಮಗದೊಮ್ಮೆ ಒಂದು ಪ್ರಸ್ತಾಪ ಮಾಡ್ತಿದ್ದೇನೆ ವಿಷಯವನ್ನ. ಎಲ್ಲರೂ ಸೇರ್ಕೊಳ್ಬೇಕು, ಎಲ್ಲ ಮಹಿಳಾ ಮಂಡಳಿಗಳು ಸೇರ್ಕೊಳ್ಬೇಕು. ಅದರ ಪ್ರಮುಖ ಜವಾಬ್ದಾರಿ ಭಗವದ್ಗೀತಾ ಮಹಿಳಾ ಮಂಡಳಿಯವರಿಗಿದೆ. ಯಾಕಂದ್ರೆ ಸ್ಥಳೀಯರು ಅವರಿಗೆ ಆ ಜವಾಬ್ದಾರಿಯನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲ ಭಜನಾ ಮಂಡಳಿಗಳನ್ನು ಸಂಪರ್ಕಿಸಬೇಕು. ಸಂಪರ್ಕಿಸಿ ಅವ್ರಿಗೆಲ್ಲರಿಗೂ ಬರೋ ಹಾಗೆ ಮಾಡಬೇಕು. ಯಾರಿಗೂ ನಮಗೆ ಹೇಳಲಿಲ್ಲ, ನಮ್ಗೆ ವಿಷಯ ತಲುಪಲಿಲ್ಲ ಅಂತ ಅನ್ನಬಾರ್ದು. ನಾವು ಎಲ್ಲೆಲ್ಲಿ ಯಾವ್ಯಾವ ಏರಿಯಾಗಳಲ್ಲಿ ಹೋಗ್ತಿದ್ದೇವೆ ಎಲ್ಲರಿಗೂ ಹೇಳ್ತಾ ಇದ್ದೇವೆ. ಆದರೂ ಕೂಡ ತಾವು ಕೂಡ ಭಗವದ್ಗೀತಾ ಮಹಿಳಾ ಮಂಡಳಿ ಮಹಿಳೆಯರನ್ನ ಸಂಪರ್ಕಿಸುವ ದೊಡ್ಡ ಕೇಂದ್ರ ಅದು. ಅನೂಚಾನವಾಗಿ ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮ ಬಾರಿಯಾದ ಒಂದು ದೊಡ್ಡ ಮಹಿಳಾ ಮಂಡಳಿ ಅಂದ್ರೆ ಅದು ಭಗವದ್ಗೀತಾ ಮಹಿಳಾ ಮಂಡಳಿ. ಆದ್ರಿಂದ ನಮಗೆ ಹೆಮ್ಮೆ ಇದೆ, ನಮಗೆ ಹೆಮ್ಮೆ ಇದೆ. ಸುಮಾರು ಬಾರಿ ಭಾಗವತ ಅನೇಕ ವಿದ್ವಾಂಸರನ್ನ ಕರೆಸಿ ಮಾಡಿ ಹೇಳಿದ್ದಿದೆ, ಅದನ್ನೇ ನಾವು ಮುಂದುವರಿಸ್ತಿದ್ದೇವೆ. ಮತ್ತು ಅದನ್ನು ವ್ಯತ್ಯಾಸ ಮಾಡೋದಾಗ್ಲಿ ಯಾವುದನ್ನು ನಾವು ಮಾಡಿಲ್ಲ. ಆದ್ರಿಂದ ಭಗವದ್ಗೀತಾ ಮಹಿಳಾ ಮಂಡಳಿಗೆ ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶ್ವಸ್ತ ಮಂಡಳಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಭಗವದ್ಗೀತಾ ಮಹಿಳಾ ಮಂಡಳಿಗೂ ಇದೆ. ಅಷ್ಟೇ ಜವಾಬ್ದಾರಿ ಪಾಂಡುರಂಗಿ ಗುರುರಾಜಾಚಾರ್ಯ ಸ್ಮರಣಾರ್ಥ ಟ್ರಸ್ಟ್ ಅಂತೇನಿದೆ ಅದಕ್ಕೂ ಕೂಡ ಇಷ್ಟು ಜವಾಬ್ದಾರಿಗಳನ್ನು ನಾವು ವಹಿಸಿ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಿದ್ದೇವೆ. ಆದ್ದರಿಂದ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಹತ್ರದಲ್ಲಿರುವ, ನಿಮ್ಮ ಸಂಪರ್ಕದಲ್ಲಿರುವ 80 ಭಜನಾ ಮಂಡಳಿಗಳಿವೆ ಅಂತೆ ಹುಬ್ಬಳ್ಳಿಯಲ್ಲಿ. ನಮಗೆ ಅಷ್ಟರನ್ನು ಸಂಪರ್ಕಿಸ್ಲಿಕ್ಕೆ ಆಗಿಲ್ಲ. ಎಷ್ಟು ಸಂಪರ್ಕಕ್ಕೆ ಬಂದಿದೆಯೋ ಅವ್ರಿಗೆಲ್ಲರಿಗೂ ತಿಳಿಸಿದ್ದೇವೆ. ನೀವು ಒಬ್ಬೊಬ್ಬರು ಒಂದೊಂದು ಮಹಿಳಾ ಮಂಡಳಿಗಳನ್ನು ಸಂಪರ್ಕಿಸಿ ಹೇಳಿದಾಗ ಅವರೆಲ್ಲರೂ ಕೂಡ ಆ ಶೋಭಾಯಾತ್ರೆಯಲ್ಲಿ ನಿಮ್ಮ ನಿಮ್ಮ ಭಜನಾ ಮಂಡಳಿಯ ನಿಮ್ಮ ನಿಮ್ಮ ವಸ್ತ್ರಧಾರಣೆಯನ್ನು ಧಾರಣೆ ಮಾಡಿಕೊಂಡು ಕೋಲಾಟನೂ ಆಡಬಹುದು, ಅಲ್ಲಿ ಸರದಿ ಸಾಲಿಯಲ್ಲೂ ಬರಬಹುದು, ಭಜನೆಯನ್ನು ಮಾಡಬಹುದು ಅಂತ ಈ ಕಾರ್ಯಕ್ರಮಗಳನ್ನು ಇಷ್ಟೆಲ್ಲ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ತಾವು ಬಂದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದೇವೆ. ಶ್ರೀ ಕೃಷ್ಣಾರ್ಪಣ ಮಸ್ತು. ನಂತರ ತಾವು ಮಾಡಿರುವ ಸಂಖ್ಯೆಯನ್ನ GS ಮೈಸೂರವರಿದ್ದಾರೆ, ವಾದರಾಜ್ ಅವರಿದ್ದಾರೆ, ಅವ್ರ ಕೈಯಲ್ಲಿ ಅದನ್ನು ಕೊಟ್ಟರೆ ನಾವು ಅದನ್ನು ನಮೂದಿಸ್ತೇವೆ. ಅವತ್ತಿನ ದಿವಸ ಸಮರ್ಪಣೆ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣ. ಏನಾದ್ರು 4 ಗಂಟೆಗೆ ಇಲ್ಲಿಂದ ಪ್ರಾರಂಭ ಆಗ್ತದೆ. 4ರಿಂದ 5:45, ಅಂದ್ರೆ ಬಹಳ ಆದ್ರೆ 5 ಗಂಟೆ ಇಲ್ಲ 5:30ಗೆ. ಬಹಳೊತ್ತು ಶೋಭಾಯಾತ್ರೆ ಇಲ್ಲ, ಬೇಗ ದಾಟಬೇಕು. ಯಾಕಂದ್ರೆ ಮುಂದೆ ಕಾರ್ಯಕ್ರಮ ಎಲ್ಲರೂ ದರ್ಶನ ಮಾಡ್ಲಿಕ್ಕಿದೆ. ರಾಯರ ದರ್ಶನ, ವಾದರಾಜರ ದರ್ಶನ, ಸ್ವಾಮಿಗಳ ಅನುಗ್ರಹ ಸಂದೇಶ, ಗಣ್ಯರಿಗೆ ಅನುಗ್ರಹ ಸಂದೇಶ, ಗಣ್ಯರು ಗುರುಗಳಿಂದ ಅನುಗ್ರಹ ಪಡಿಸಿಕೊಳ್ಳುತ್ತಾರೆ. ತದನಂತರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಷ್ಟೆಲ್ಲವೂ ನಡೀತದೆ. ಇಲ್ಲಿ 4 ಗಂಟೆಗೆ ನಾವೆಲ್ಲರೂ ಕೂಡ ಇಲ್ಲಿ ಇದ್ದು ಬಿಡಬೇಕು ಅಂತ ಹೇಳ್ರಿ. ಇದೆಯಾ? ಏನಾದರೂ ಪ್ರಶ್ನೆಗಳಿದೆಯಾ?